ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಆಹಾರ ಸಚಿವರಾದಂತಹ kh muniyappa ಅವರು ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರ ಕುಟುಂಬಗಳಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ನಿನ್ನೆ ನಡೆದಂತಹ ವಿಧಾನ ಪರಿಷತ್ ಕಲಾಪದಲ್ಲಿ ಈ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಹಾಗಾದ್ರೆ ಏನ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇದೇ ರೀತಿಯಾದಂತಹ ಮಾಹಿತಿಯನ್ನ ಪಡಿಬೇಕು ಅಂತಂದ್ರೆ ಉಪಯುಕ್ತ ಮಾಹಿತಿಗಳನ್ನ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಬರುತ್ತೆ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ವಿಡಿಯೋವನ್ನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ನಿನ್ನೆ ನಡೆದಂತಹ ವಿಧಾನ ಪರಿಷತ್ ಕಲಾಪದಲ್ಲಿ ಆಹಾರ ಸಚಿವರಾದಂತಹ kh muniyappa ಅವರು ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರ ಕುಟುಂಬಗಳಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರ ಕುಟುಂಬಗಳು ಯಾವುವು ಅಂತಂದ್ರೆ, ಈ ಹಿಂದೆ ಯಾರೆಲ್ಲ bpl ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಿದ್ರಲ್ಲ, ಸೊ ಅಂತವ್ರಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಆದಷ್ಟು ಬೇಗ ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರ ಕುಟುಂಬಗಳಿಗೆ, ಅಂದ್ರೆ ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರ bpl ಕಾರ್ಡ್ಗಳೇ bpl ಕಾರ್ಡ್ಗಳನ್ನ ನಾವು ವಿತರಣೆಯನ್ನ ಮಾಡ್ತೀವಿ. ಅದಾದ ನಂತರ ನಾವು ದವಸ ಧಾನ್ಯಗಳನ್ನ ಅಂದ್ರೆ ಪಡಿತರವನ್ನ ಅಂದ್ರೆ ರೇಷನ್ ಅನ್ನ ಕೊಡೋದಕ್ಕೆ ನಾವು ಆದಷ್ಟು ಬೇಗ ಈ ಒಂದು ಕೆಲಸವನ್ನ ಮಾಡ್ತೀವಿ ಅನ್ನುವಂತಹ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಯಾರೆಲ್ಲ bpl ration ಕಾರ್ಡ್ಗೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಿದ್ರಲ್ಲ ಅವ್ರಿಗೆಲ್ಲ ಒಂದು ರೀತಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಲ್ಲಿ ಶೀಘ್ರವೇ ಒಂದು bpl card ಅನ್ನ ವಿತರಣೆ ಮಾಡ್ತೀವಿ ಮತ್ತೆ ಅದಕ್ಕೆ ನಾವು ದವಸ ಧಾನ್ಯವನ್ನ ಅಂದ್ರೆ ಪಡಿತರವನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಒಂದು ವಾರದ ಒಳಗಡೆ ವಿತರಣೆಯನ್ನ ಮಾಡ್ತಾರ ಅಥವಾ ಒಂದು ತಿಂಗಳ ಒಳಗಡೆ ವಿತರಣೆಯನ್ನ ಮಾಡ್ತಾರ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳಿಲ್ಲ. ಬಟ್ ಆದಷ್ಟು ಬೇಗ ಅಂದ್ರೆ ಶೀಘ್ರದಲ್ಲೇ bpl card ಗಳನ್ನ ವಿತರಣೆ ಮಾಡಿ ಅವರಿಗೆ ಆ ಪಡಿತರವನ್ನ ಅಂದ್ರೆ ರೇಷನ್ ಅನ್ನ ಕೊಡ್ತೀವಿ, ಎಲ್ಲ ಒಂದು ಏರ್ಪಾಟು ಆಗಿದೆ ಅನ್ನುವಂತಹ ಒಂದು ಮಾಹಿತಿಯನ್ನ kh muniyappa ಅವರು ಕೊಟ್ಟಿರುವಂತದ್ದು. ಸೊ ಇದರಲ್ಲಿ ಸಾಕಷ್ಟು ಅಪ್ಲಿಕೇಶನ್ಸ್ ಗಳು ರಿಜೆಕ್ಟ್ ಕೂಡ ಆಗಿರುವಂತದ್ದು. ಟೋಟಲ್ ಆಗಿ ಅರ್ಜಿಗಳು ಬಂದಿರುವಂತದ್ದು ಆಹಾರ ಇಲಾಖೆಗೆ ಎರಡು ಲಕ್ಷದ ತೊಂಬತ್ತೈದು ಸಾವಿರ ಅರ್ಜಿಗಳು ಅಂತಂದ್ರೆ ಕಳೆದ ಎರಡು ವರ್ಷದಿಂದ ಬಂದಿರುವಂತದ್ದು ಎರಡು ಲಕ್ಷದ ತೊಂಬತ್ತೈದು ಸಾವಿರ ಅರ್ಜಿಗಳು ಬಂದಿರುವಂತದ್ದು. ಸೊ ಇದರಲ್ಲಿ ವೆರಿಫೈ ಮಾಡ್ಬಿಟ್ಟು ಎರಡು ಲಕ್ಷದ ಮೂವತ್ತೈದು ಸಾವಿರದ ನೂರ ಅರವತ್ತೆರಡು ಕಾರ್ಡ್ಗಳು ಮಾತ್ರ ಅರ್ಹತೆಯನ್ನ ಪಡೆದಿರುವಂತದ್ದು bpl ಕಾರ್ಡ್ಗೆ. ಸೊ ಇದು bpl card ಅಂದ್ರೆ ಬಿ ಬಿಲೋ ಪಾವರ್ಟಿ ಲೈನ್ ಗಿಂತ ಕೆಳಗಡೆ ಬರುತ್ತೆ, ಇವರಿಗೆ bpl card ಸಿಗುತ್ತೆ. ಟೋಟಲ್ ಆಗಿ ಎರಡು ಲಕ್ಷದ ಮೂವತ್ತೈದು ಸಾವಿರದ ನೂರ ಅರವತ್ತೆರಡು ಕಾರ್ಡ್ಗಳಿಗೆ ಅಂದ್ರೆ ಅರ್ಜಿಗಳಿಗೆ. ಸೊ ಇದರಲ್ಲಿ ಕ್ಯಾನ್ಸಲ್ ಆಗಿರುವಂತದ್ದು ಐವತ್ತಾರು ಸಾವಿರದ ಒಂಬೈನೂರ ಮೂವತ್ತು ಕಾರ್ಡ್ಗಳು. ಅಂದ್ರೆ ಇವು bpl ಅಂದ್ರೆ ಬಿಲೋ ಪಾವರ್ಟಿ ಲೈನ್, ಇದು bpl ಕಾರ್ಡ್ಗೆ ಅರ್ಹತೆ ಇಲ್ಲ, ಬಿಲೋ ಪಾವರ್ಟಿ ಲೈನ್ ಕೆಳಗಡೆ ಬರೋದಿಲ್ಲ. ಸೊ ಹಾಗಾಗಿ ಐವತ್ತಾರು ಸಾವಿರದ ಒಂಬೈನೂರ ಮೂವತ್ತು ಅರ್ಜಿಗಳು ರಿಜೆಕ್ಟ್ ಆಗಿರುವಂತದ್ದು, ಅಂದ್ರೆ ಅದು bpl ಕೆಳಗಡೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇವರಿಗೆ ಎ ಪಿ ಎಲ್ ಕಾರ್ಡ್ ಕೊಡಬಹುದು ಅಥವಾ ಅಪ್ಲಿಕೇಶನ್ ಅನ್ನೇ ರಿಜೆಕ್ಟ್ ಮಾಡಬಹುದು. ಸೊ ಓಕೆನಾ, ನಿಮ್ಮ ಒಂದು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ ಒಂದ್ಸಾರಿ ನಿಮ್ಮ ಸೇವಾ ಕೇಂದ್ರಗಳಲ್ಲಿ, ಗ್ರಾಮ ಒನ್, karnataka ಒನ್ ಮತ್ತೆ ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಹೋಗಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ, ನೀವು ಸಲ್ಲಿಸಿರುವಂತಹ ಅರ್ಜಿ ಏನಾಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಎರಡು ಲಕ್ಷದ ತೊಂಬತ್ತೈದು ಸಾವಿರ ಅರ್ಜಿಗಳಲ್ಲಿ ಈಗಾಗ್ಲೇನೆ ಅರವತ್ತೆರಡು ಸಾವಿರ ಅರ್ಜಿಗಳಿಗೆ bpl ಪಟ್ಟಿಯಲ್ಲಿ ಸೇರಿಸಿದಾರಂತೆ. ಈ ಒಂದು ಅರ್ಜಿಗಳನ್ನ bpl ಪಟ್ಟಿಯಲ್ಲಿ ಸೇರಿಸಿದಾರಂತೆ. ಇವರಿಗೆ bpl card ಅನ್ನ ವಿತರಣೆ ಮಾಡಿ ಪಡಿತರವನ್ನ ಅಂದ್ರೆ ರೇಷನ್ ಅನ್ನ ವಿತರಣೆಯನ್ನ ಮಾಡೋದಕ್ಕೆ ಈಗಾಗಲೇ ಎಲ್ಲಾ ಸಿದ್ಧತೆಗಳು, ಎಲ್ಲಾ ಏರ್ಪಾಟು ಕೂಡ ಆಗಿದೆ ಅಂತೆ. ಇನ್ನು ಉಳಿದಂತಹ ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರ ಅರ್ಜಿಗಳು ಏನಿದಾವೆ, ಸೊ ಇದನ್ನ ಪರಿಷ್ಕರಣೆಯನ್ನು ಕೂಡ ಮಾಡಿದಾರಂತೆ, ವೆರಿಫೈ ಕೂಡ ಮಾಡಿದಾರಂತೆ. ಈ ಒಂದು ಹಂತ ಎಲ್ಲ ಮುಗ್ದಿದೆಯಂತೆ. ಸೊ ಇವರಿಗೆ ಆದಷ್ಟು ಬೇಗ bpl card ಗಳನ್ನ ವಿತರಣೆ ಮಾಡಿ ದವಸ ಧಾನ್ಯಗಳನ್ನ ಕೊಡುವಂತಹ ಕೆಲಸವನ್ನ ಮಾಡ್ತೀವಿ ಅತಿ ಶೀಘ್ರದಲ್ಲಿ. ಸೊ ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರ ಕುಟುಂಬಗಳು bpl card ಅನ್ನ ಪಡೆಯೋದಕ್ಕೆ ಅರ್ಹರಾಗಿದ್ದಾರೆ. ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರ ಕಾರ್ಡ್ಗಳಿಗೆ ನಾವು ಆದಷ್ಟು ಬೇಗ bpl card ಗಳನ್ನ ವಿತರಣೆ ಮಾಡಿ ರೇಷನ್ ಅನ್ನ ಕೊಡುವಂತಹ ಅಂದ್ರೆ ಪಡಿತರವನ್ನ ಕೊಡುವಂತಹ ಕೆಲಸವನ್ನ ಮಾಡ್ತೀವಿ ಅಂತ kh muniyappa ಅವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಒಂದ್ ವೇಳೆ ನೀವೇನಾದ್ರೂ ಈ ಹಿಂದೆ bpl ಕಾರ್ಡ್ಗೆ ಅಥವಾ ಯಾವುದೇ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರ, ಗ್ರಾಮ ಒನ್, karnataka ಒನ್, ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಹೋಗಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ನಾವು ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಿದ್ವಿ, ಅದು ಏನಾಗಿದೆ, ಅಪ್ರೂವ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ you kh muniyappa ಅವರು ಹೇಳಿದ್ದಾರೆ ಅತಿ ಶೀಘ್ರದಲ್ಲೇ ಆ bpl card ಗಳನ್ನ ವಿತರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಸೊ ನನ್ನ ಪ್ರಕಾರ ಒಂದು ಒಂದು ತಿಂಗಳಿಂದ ಎರಡು ತಿಂಗಳು ಆಗ್ಬೋದು ಇದನ್ನ ವಿತರಣೆಯನ್ನ ಮಾಡೋದಕ್ಕೆ. ನನ್ನ ಪ್ರಕಾರ ಆದಷ್ಟು ಬೇಗ ಆದ್ರೆ ಒಳ್ಳೇದು. ಬಟ್ ನನ್ನ ಪ್ರಕಾರ ಕನಿಷ್ಠ ಅಂದ್ರೂ ಒಂದು ತಿಂಗಳು, ಗರಿಷ್ಠ ಅಂತಂದ್ರು ಎರಡು ತಿಂಗಳು ಆಗಬಹುದು. ನೀವೇನಾದ್ರೂ ಒಂದ್ ವೇಳೆ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಹೊಸದಾಗಿ ಒಂದು ಹದಿನೈದು ದಿನಕ್ಕೆ ಒಂದ್ಸಾರಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ತಾ ಇರಿ, ಏನಾದ್ರೂ ಅಪ್ಡೇಟ್ ಬಂದಿರಬಹುದು.
ಮಾನ್ಯ ಸಭಾಪತಿಗಳೇ, ಹಿಂದಿನ ಸರ್ಕಾರ ಚುನಾವಣೆಗೆ ಮೊದಲು ಒಟ್ಟಾರೆ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡುಗಳು ಬಾಕಿ ಇತ್ತು. ಅದನ್ನೆಲ್ಲ ವಿಮರ್ಶೆ ಮಾಡಿ ಸುಮಾರು ಎರಡು ಲಕ್ಷ ಮೂವತ್ತೈದು ಸಾವಿರದ ನೂರ ಅರವತ್ತೆರಡು ಕಾರ್ಡು ಅರ್ಹತೆ ಪಡೆದಿವೆ, bpl ಒಳಗಡೆ ಬರ್ತದೆ. ಐದು ಐವತ್ತಾರು ಸಾವಿರದ ಒಂಬೈನೂರ ಮೂವತ್ತು ಅವು bpl ಕೆಳಗಡೆ ಬರೋದಿಲ್ಲ. ಈ ಎರಡು ಲಕ್ಷ ಮೂವತ್ತಾರು ಸಾವಿರದ ನೂರ ಐವತ್ತೆರಡು ಕಾರ್ಡಲ್ಲಿ ಅರವತ್ತೆರಡು ಸಾವಿರ ಕಾರ್ಡನ್ನು ಈಗಾಗಲೇ ಪಟ್ಟಿಗೆ ತಂದು ಪಡಿತರ ಚೀಟಿಯ ಇದರ ಮೇಲೆ ಅವರಿಗೆ ದವಸ ಧಾನ್ಯಗಳನ್ನು ಕೊಡೋ ಏರ್ಪಾಟಾಗಿದೆ. ಉಳಿದ ಒಂದು ಲಕ್ಷ ಎಪ್ಪತ್ತ್ಮೂರು ಸಾವಿರ ಕಾರ್ಡ್ಗಳಿಗೆ ಈಗಾಗಲೇ ಅದನ್ನು ವಿಮರ್ಶೆ ಮಾಡಿ, ಪರಿಷ್ಕರಣೆ ಮಾಡಿ, ಸ್ಕ್ರೂಟ್ನಿ ಮಾಡಿದ್ದೇವೆ. ಆದಷ್ಟು ಬೇಗ ಒಂದು ಲಕ್ಷ ಎಪ್ಪತ್ತ್ಮೂರು ಸಾವಿರ ಕಾರ್ಡ್ಗೆ ನಾವು ಆದಷ್ಟು ಬೇಗ ದವಸ ಧಾನ್ಯಗಳನ್ನು ಕೊಡುವಂಥ ಏರ್ಪಾಟನ್ನು bpl card ಒಳಗಡೆ ಬರ್ತಾರೆ ಅವರು, ಅವರಿಗೆ ವಿತರಣೆ ಮಾಡ್ತೇವೆ.